ಕೀರಮ್ಗೂ ಅಷ್ಟೆ, ಈ ನಲ್ಲೂರು ಕಂಡ್ರೆ ಭಾಳ ಪ್ರೀತಿ. ನಲ್ಲೂರಲ್ಲ, ಯಾರಾದರೂ ಒಕ್ಕಲಿಗರು ಕಂಡ್ರೆ ಹೇ ನೋಡ್ರಿ ತ್ರೀ ಎ ಬಂದ ಅನ್ನೋರು. ಒಬ್ಬ ಮನುಷ್ಯ ಹಿಂಗೇನೋ ಕಲ್ಲಿನ ಥರ ಇದ್ದಾನೆ ಅಂತಂದರೆ ಅವನನ್ನು ಹೇಗೆ ಕೆತ್ತಬೇಕು, ಅವನನ್ನು ಒಂದು ಸುಂದರ ಶಿಲ್ಪವನ್ನಾಗಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೀರಂ ಸದಾಕಾಲ ಮಾಡ್ತಾಯಿದ್ರು. ಆವಾಗಲೇ ಎಲ್ಲ ಹಿರಿಯರೇ ಮತ್ತು ಸ್ನೇಹಿತರೆ, ನಮ್ಮ ನಲ್ಲೂರು ಪ್ರಸಾದ್ ಬಹಳ ಹಿಂದೆಯೇ ಪ್ರಜ್ಞಾ ಸಾಹಿತ್ಯಕ ಸಾಹಿತ್ಯ ವೇದಿಕೆಯನ್ನು ಪ್ರಾರಂಭ ಮಾಡಿದರು, ಸಾಂಸ್ಕೃತಿಕ ವೇದಿಕೆ. ನನಗೆ ನೆನಪಿರೋ ಹಾಗೆ ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ ಚನ್ನರಾಯಪಟ್ಟಣದಲ್ಲಿ ಅವರು ಎಚ್ ಎಲ್ ನಾಗೇಗೌಡರ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಅಲ್ಲಿ ಮಾಡಿದರು, ಎಲ್ಲಿ ಚನ್ನರಾಯಪಟ್ಟಣದಲ್ಲಿ, ಇದೇ ವೇದಿಕೆಯ ಮೂಲಕ. ಆಗ ನಾನು ಅವರ ದೊಡ್ಡ ಮನೆ ಕಾದಂಬರಿಯನ್ನು ಕುರಿತು ಮಾತಾಡೋಕ್ಕೆ ನನ್ನನ್ನು ಕರೆದಿದ್ದರು. ಸೊ ಅವಾಗಲಿಂದಲೂ ಕೂಡ ಹಲವು ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಅವರು ಮಾಡ್ತಾಯಿದ್ದಾರೆ. ಕೀರಂ ಬಗ್ಗೆ ಅವರಿಗೆ ಅಪಾರವಾದಂಥ ಪ್ರೀತಿ ಮತ್ತು ಗೌರವ. ಕೀರಮ್ಗೂ ಅಷ್ಟೆ, ಈ ನಲ್ಲೂರು ಕಂಡ್ರೆ ಭಾಳ ಪ್ರೀತಿ. ನಲ್ಲೂರಲ್ಲ, ಯಾರಾದರೂ ಒಕ್ಕಲಿಗರು ಕಂಡ್ರೆ ಹೇ ನೋಡ್ರಿ ತ್ರೀ ಎ ಬಂದ ಅನ್ನೋರು. ಅದು ಏನೋ ಕಾರಣ, ಅವ್ರ ಸುತ್ತ ತುಂಬ ಜನ ಒಕ್ಕಲಿಗರು ನಾವುಗಳು ನಮ್ಮನ್ನೇ ಅವರು ಹೆಚ್ಚು ಸೇರಿಸ್ಕೊಳ್ಳೋರು. ಅವ್ರ ಜಾತಿಯವ್ರನ್ನ ಅಷ್ಟು ಸೇರಿಸ್ಕೊಳ್ತಿರಲಿಲ್ಲ, ಮತ್ತು ಬೇರೆ ಎಲ್ಲ ತಳ ಸಮುದಾಯದವ್ರನ್ನೆಲ್ಲ ಸೇರಿಸ್ಕೊಳ್ಳೋರು. ಆದರೆ ನಾವು ಹೆಚ್ಚು ಅವರ ಒಡನಾಟದಲ್ಲಿ ಇದ್ದೋ, ಇದು ಜಾತಿ ಕಾರಣಕ್ಕೋಸ್ಕರ ಇದ್ದೋ ಅನ್ನೋ ಅನ್ನೋಂಥ ಇದಲ್ಲ. ಅವ್ರಿಗೆ ಒಂದೇನಿತ್ತು ಅಂದರೆ, ನಮ್ಮಂಥವರೆಲ್ಲ ಹಳ್ಳಿಗಳಿಂದ ಬಂದಿರ್ತೀವಿ, ಎಲ್ಲ ಹೊಲ ಉತ್ಕೊಂಡು ದನ ಕಾಯ್ಕೊಂಡು ಗೊಬ್ಬರ ಹೊಡ್ಕೊಂಡಿದ್ದಂಥ ಹುಡುಗರು ಇವರು, ಅಂಥ ಮನೆಗಳಿಂದ ಬಂದಿರ್ತಾರೆ. ಇವರನ್ನು ಸ್ವಲ್ಪ ನಾನು ಇವರಿಗೆ ಯಾವುದಾದ್ರೂ ಒಂದು ಜ್ಞಾನದ ಪ್ರಭೆಯನ್ನು ಆರೋಪಿಸಿ ಇವರನ್ನು ಮುಂದಕ್ಕೆ ಕಳಿಸ್ಬೇಕಾಗ್ತದೆ ಅನ್ನೋಂಥ ಒಂದು ಅರಿವು ಅವರಲ್ಲಿತ್ತು. ಅದು ನಮಗೆಲ್ಲ ಬಹಳ ದೊಡ್ಡ ಉಪಕಾರ ಆಯಿತು. ಆ ಕಾರಣಕ್ಕಾಗಿ. ಮತ್ತು ಇನ್ನೊಂದು ಕಾರಣ ಇದೆ ಈ ನಲ್ಲೂರು ಬಗ್ಗೆ ಅವ್ರಿಗೆ ಪ್ರೀತಿ ಬರೋಕ್ಕೆ. ಹಾಸನ ಜಿಲ್ಲೆಯವರು, ಹಾಸನ ಜಿಲ್ಲೆಯವ್ರನ್ನ ಕಂಡ್ರಂತೂ ಕೀರಮ್ಗೆ ಪಂಚಪ್ರಾಣ, ನಮ್ಮ ಜಿಲ್ಲೆಯವ್ರು ಕಂಡ್ರಿ ಅಂತನ್ನೋರು. ಸೊ ನಲ್ಲೂರು ಚುನಾವಣೆಗೆ ನಿಂತಾಗಲೂ ಕೂಡ ಕೀರಮ್ಮು ನಲ್ಲೂರು ಪರವಾಗಿ ಕ್ಯಾನ್ವಾಸ್ ಮಾಡ್ಕೊಂಡು ಎಲ್ಲ ಕಡೆ ಓಡಾಡಿದ್ದು ನಿಮಗೆ ನೀವೆಲ್ಲ ಗಮನಿಸಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಈ ನಲ್ಲೂರು ಕೀರಮ್ ಅವರ ಮೇಲಿನ ಪ್ರೀತಿಯ ಕಾರಣಕ್ಕಾಗಿ ಕಳೆದ ಹಲವಾರು ವರ್ಷಗಳಿಂದ ಕೀರಂ ಸಾಂಸ್ಕೃತಿಕ ಪ್ರಶಸ್ತಿಯನ್ನು ಸ್ಥಾಪಿಸಿದ್ದಾರೆ. ಅವರಿಗೆ ಜೊತೆ ಜೊತೆಯಾಗಿ ನಿಂತಿರೋರು ನಮ್ಮ ಹಿರಿಯ ಸ್ನೇಹಿತರು, ಕವಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರು ಆಗಿದ್ದಂಥ ಸನ್ಮಾನ್ಯ ಮಲ್ಲಿಕಾರ್ಜುನಪ್ಪನವರು. ಬಹುಶಃ ಪ್ರತಿ ವರ್ಷವೂ ಹತ್ತು ಸಾವಿರ ರೂಪಾಯಿ ಪ್ರಶಸ್ತಿ ಪುರಸ್ಕ ಪುರಸ್ಕೃತಿಗೆ ಹಣವನ್ನು ಅವರು ಕೊಡ್ತಾರೆ. ಈ ಬಹುಮಾನವನ್ನು ಅವರು ತಮ್ಮ ಸ್ವಂತ ಹಣದಿಂದ ಕೊಡ್ತಾ ಇರೋದು, ಪ್ರತಿ ವರ್ಷವೂ ಕೊಡ್ತಾ ಇದ್ದಾರೆ. ಇದು ನನಗೂ ಒಂದ್ಸರಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು, ನಾನು ಅದನ್ನು ನಮ್ಮ ಕಾವ್ಯಮಂಡಲದ ಚಟುವಟಿಕೆಗೆ ಬಳಸ್ಕೊಂಡಿದ್ದೆ. ಸೊ ಹೀಗಾಗಿ ಮಲ್ಲಿಕಾರ್ಜುನಪ್ಪನವರು ಕೀರಂ ಬಗ್ಗೆ ಇಟ್ಕೊಂಡಿರೋ ಪ್ರೀತಿ, ನಲ್ಲೂರವರು ಇಟ್ಕೊಂಡಿರೋ ಪ್ರೀತಿ, ಬಹುಶಃ ಇದು ನಮ್ಮ ನಾವೆಲ್ಲ ಇಟ್ಕೊಂಡಿರೋದಕ್ಕಿಂತ ಒಂದು ಕೈ ಮಿಗಿಲಾದಂಥ ಪ್ರೀತಿಯನ್ನು ಈ ಹಿರಿಯರು ಇಟ್ಕೊಂಡಿರೋದು ನನಗೆ ಬಹಳ ಸಂತೋಷವನ್ನು ತಂದಿದೆ. ಇನ್ನು ಮುಂದಿನ ದಿನಗಳಲ್ಲೂ ಇದು ಮುಂದುವರಿಯುತ್ತೆ. ಕೀರಮ್ಮು ಒಡನಾಡಿಗಳನ್ನು ಗುರುತಿಸಿ ಮೊದಲು ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದು ಅಂದರೆ ಮರುಳು ಸಿದ್ದಪ್ಪನವ್ರಿಗೆ. ಮರು ಶೂದ್ರ ಶ್ರೀನಿವಾಸು, ಅನ ಅನಂತಮೂರ್ತಿ, ಶೂದ್ರ ಶ್ರೀನಿವಾಸ್, ಮರುಳು ಸಿದ್ದಪ್ಪ, ಅಗ್ರಹಾರ ಕೃಷ್ಣಮೂರ್ತಿ, ಹಿಂಗೆ ಸಾಕಷ್ಟು ಜನ. ಅನಂತಮೂರ್ತಿ ಮತ್ತು ಮರುಳು ಸಿದ್ದಪ್ಪ ಇಬ್ಬರು ಕೀರಂಗೆ ಮೇಷ್ಟ್ರು, ಮೇಷ್ಟ್ರುಗಳಾಗಿದ್ದವರು. ಗುರುಗಳಾಗಿರೋರು ಶಿಷ್ಯನ ಹೆಸರಿನ ಪ್ರಶಸ್ತಿಯನ್ನು ಪಡೆದಿರೋದಿದೆಯಲ್ಲ, ಇದು ಒಂದು ವಿಶಿಷ್ಟವಾದ್ದು ಅಂತಲೇ ನನಗೆ ಅನಿಸುತ್ತೆ. ಬಹುಶಃ ಲೋಕದಲ್ಲಿ ಈ ಥರದ ಮಾದರಿಗಳು ಸಿಕ್ಕೋದು ಬಹಳ ಕಷ್ಟ. ಗುರುವಿನ ಗುರುಗಳಿಗೆ ಶಿಷ್ಯರ ಶಿಷ್ಯನ ಹೆಸರಿನ ಪ್ರಶಸ್ತಿ ಸಿಗುವಂಥದ್ದಿದೆಯಲ್ಲ, ಅದು ಬಹಳ ಅಪರೂಪ. ಆ ಆ ರೀತಿಯಾಗಿ ಕೀರಂ ಒಡನಾಡಿಗಳನ್ನು ಪ್ರತಿ ವರ್ಷವೂ ಗುರುತಿಸುವ ಮತ್ತು ಗೌರವಿಸುವಂತಹ ಒಂದು ಅಪರೂಪದ ಕೆಲಸವನ್ನು ಈ ಇಬ್ಬರು ಹಿರಿಯರು ಮಾಡ್ತಾ ಇರೋದು ಬಹಳ ಸಂತೋಷದ ಸಂಗತಿ. ಈ ಸಾರಿ ನಮ್ಮ ಡಾಕ್ಟರ್ ಟಿ ಗೋವಿಂದರಾಜು ಅವರನ್ನು ಗುರುತಿಸಿದ್ದಾರೆ. ಗೋವಿಂದರಾಜು ಕೀರಂ ಅವರ ಅತ್ಯಂತ ಆಪ್ತ ಒಡನಾಡಿ. ಅವರ ಮೊದಲ ಚೆನ್ನಾದೇವಿ ಅಗ್ರಹಾರ ಅನ್ನುವ ಒಂದು ಸಂಶೋಧನಾ ಗ್ರಂಥ ಆಗಬೇಕಾದ್ರೆ, ಇವರು ಸಂಶೋಧನೆಯನ್ನು ಮಾಡಬೇಕಾದ್ರೆ ಪದೇ ಪದೇ ಕೀರಂ ಮನೆಗೆ ಬರೋರು. ಆಗ ಕೀರಂ ಅನೇಕ ರೀತಿಯಲ್ಲಿ ಅವರಿಗೆ ಒಂದು ಹಳ್ಳಿಯನ್ನು ಕುರಿತು ಜಾನಪದ ಅಧ್ಯಯನವನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ. ಅವರೇನು ಕೀರಂ ಗೋವಿಂದರಾಜಿಗೆ ಮಾರ್ಗದರ್ಶಕರಾಗಿರಲಿಲ್ಲ, ಅವರಿಗೆ ಯಾರಿಗೂ ಮಾರ್ಗದರ್ಶಕರಾಗ್ತಿರಲಿಲ್ಲ. ಆದರೆ ಎಲ್ಲ ಮಾರ್ಗದರ್ಶಕರಿಂದ ಮಿಗಿಲಾದಂಥ ಗೈಡೆನ್ಸನ್ನು ವಿದ್ಯಾರ್ಥಿಗಳಿಗೆ, ಸಂಶೋಧನಾರ್ಥಿಗಳಿಗೆ ಕೊಡ್ತಾ ಇದ್ದರು Ki Ram Nagaraja. ಆಮೇಲೆ ಈ ಪುಸ್ತಕ ಆಗುವ ಸಂದರ್ಭದಲ್ಲಿ ಚೆನ್ನಾದೇವಿ ಅಗ್ರಹಾರ ನೆನಪಿದೆಯಾ? ಚೆನ್ನಾದೇವಿ ಅಗ್ರಹಾರ ಪುಸ್ತಕ ಆಗುವ ಸಂದರ್ಭದಲ್ಲಿ ಯಾರೋ ಪ್ರಿಂಟರ್ ಅದನ್ನು ಕಳೆದಾಕ್ಬಿಟ್ಟಿದ್ದ. ಸೊ ಆಮೇಲೆ ಅದೇನು ಆ ಗೋವಿಂದರಾಜು ಬಂದು ಕೀರಂಗೆ ಹೇಳಿ, ಕೀರಂ ಇದೆಲ್ಲ ಐತ್ರಿ ಹುಡುಕ್ಬೇಕ್ರಿ ಹಂಗೆ ಹಿಂಗೆ ಅಂತ ಅಲ್ಲಿ ಪ್ರೆಸ್ಗಳಿಗೆಲ್ಲ ಅಲ್ದಾಡಿ ಆ ಪುಸ್ತಕವನ್ನು ಹುಡುಕಿಸಿ, ಅದು ಹಸ್ತಪ್ರತಿಯನ್ನು ಹುಡುಕಿಸಿ ಅದು ಪುಸ್ತಕ ರೂಪದಲ್ಲಿ ಪ್ರಕಟ ಆಗುವ ಹಾಗೆ, ಮುದ್ರಣ ಆಗುವ ಹಾಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ತಗೊಂಡ್ರು. ಇಲ್ಲಾಂದರೆ ಒಂದು ಸಾಂಸ್ಕೃತಿಕ ಗ್ರಾಮೀಣ ಸಂಸ್ಕೃತಿಯ ಅಧ್ಯಯನದ ಕೃತಿಯೊಂದು ಕೈಗೆ ಸಿಗ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಅಂಥ ಒಂದು ಒಳ್ಳೆಯ ಕೆಲಸವನ್ನು ಕೂಡ ನಾವೆಲ್ಲ ನೆನ್ಪಿಟ್ಕೊಂಡಿದ್ದೀವಿ. ಗೋ ಗೋವಿಂದರಾಜ ಅವರ ಅವರ ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಕೀರಂ ಮಾಡಿರುವಂಥ ಈ ಉಪಕಾರ ಇದೆಯಲ್ಲ, ಇದು ಬಹಳ ದೊಡ್ಡದು. ನಾವೆಲ್ಲ ಕೀರಂ ಕುರಿತು ಅನೇಕ ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಸಂಸ ಸುರೇಶ್ ಇದ್ದಾರೆ, ಅವರು ಪ್ರತಿ ವರ್ಷ ಇಡೀ ರಾತ್ರಿ ಕೀರಂ ನೆನಪಿನಲ್ಲಿ ಭಾಳ ದೊಡ್ಡ ಕವಿಗೋಷ್ಠಿ, ನೂರಾರು ಜನ ಕವಿಗಳು ಇಡೀ ರಾಜ್ಯದಿಂದ, ಅದರಲ್ಲೂ ತರುಣ ಕವಿಗಳು ನೂರಾರು ಜನ ಬಂದು ಅದರೊಳಗೆ ಇಡೀ ರಾತ್ರಿ ಈ ಕವಿತೆಗಳನ್ನು ಓದ್ತಾರೆ. ಕೀರಂಗೆ ಅದೊಂದು ಇತ್ತು. ಅವರು ಕಾವ್ಯ ಶಿವರಾತ್ರಿಯನ್ನು ಅವರು ಆಗಲೇ ಪ್ರಾರಂಭ ಮಾಡಿದರು. ಆವಾಗಲಿಂದಲೂ ನಮ್ಮ ಜನಪದ ಕಾವ್ಯಗಳನ್ನು ಹಾಡಿಸೋದು ಇಡೀ ರಾತ್ರಿ. ನಮಗೆಲ್ಲ ಏನಾದರೂ ಇವತ್ತು ಮಂಟೇಸ್ವಾಮಿ, ಮಲೆ ಮಹದೇಶ್ವರ ಈ ಥರ ಜನಪದ ಮಹಾಕಾವ್ಯಗಳ ಪರಿಚಯ ಇದೆ ಅಂದರೆ ಅದಕ್ಕೆ ಕೀರಂ ಅವರು ಕಾರಣ. ಅವರು ಈ ರೀತಿ ಕ ಶಿವರಾತ್ರಿ ರಾತ್ರಿಯಲ್ಲಿ ತಾವೇ ಕಾವ್ಯ ಶಿವರಾತ್ರಿ, ಅವರೆಲ್ಲ ಒಂದು ಶಿವರಾತ್ರಿ ಮಾಡ್ತಾರೆ ಕಣ್ರಿ, ನಾವೊಂದು ಕಾವ್ಯ ಶಿವರಾತ್ರಿ ಮಾಡೋಣ ಬನ್ನಿರಿ ಅಂತ ಕರ್ಕೊಂಡೋಗಿ ಮಾಡೋರು. ಅದಕ್ಕೆ ಮೊದಲೇನು ಮಾಡೋರು ಅಂತಂದರೆ, ಶಿವರಾತ್ರಿ ಹಬ್ಬ ಬಂತು ಅಂದರೆ ನಾನು ಕೀರಮ್ಗೆ ತಗಲಾಕೊಂಡ್ಬಿಡ್ತಾ ಇದ್ದೆ. ಅವರು ನನ್ನ ಹತ್ರ ಒಂದು ಎಸ್ ಡಿ ಮೋಟರ್ ಸೈಕಲ್ ಇತ್ತು, ಅದರೊಳಗೆ ಹಿಂದೆ ಕೂತ್ಕೊಂಡು ಈ ಕಂಸಾಳೆಯ ಶಬ್ದ ಎಲ್ಲಿ ಬರ್ತಾ ಇದೆಯೋ ಆ ದಿಕ್ಕನ್ನು ಹಿಡಿದು ಈ ಕಡೆ ಹೋಗೋಣ ಅಂತನ್ನೋರು. ಅಲ್ಲೋದ್ರೆ ಅಲ್ಲಿ ಯಾವುದೋ ಒಂದು ತಂಡ ಕಂಸಾಳೆ ಹಾಡುಗಳನ್ನು ಹಾಡ್ತಾ ಇರೋದು, ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ಕಾವ್ಯವನ್ನು ಕೇಳೋರು. ಆಮೇಲೆ ಅಲ್ಲಿಂದ ಅವರಿಗೆ ಒಂದು ಐದು ರೂಪಾಯೋ ಹತ್ತು ರೂಪಾಯೋ ಆ ಕಲಾವಿದರಿಗೆ ಕಾಣಿಕೆಯನ್ನು ಕೊಟ್ಟು ಅಲ್ಲಿಂದ ಮತ್ತೆ ಎದ್ದು ಇನ್ನೊಂದು ಕಡೆ ಎಲ್ಲೋ ಸೌಂಡ್ ಬರ್ತಾ ಇದೆ ಅಂದರೆ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿ ಕರ್ಕೊಂಡು ಹೋಗೋರು. ಇಡೀ ರಾತ್ರಿ ಹೀಗೆ ಹಲವು ಕಡೆ ಬೆಂಗಳೂರಿನ ನಗರದಲ್ಲಿ ನಡೀತಾ ಇದ್ದಂಥ ಶಿವರಾತ್ರಿ ಹಬ್ಬದ ಈ ಜಾಗರಣೆಯ ಸಂದರ್ಭದ ಮಹಾಕಾವ್ಯಗಳ ಹಾಡುಗಾರಿಕೆ ಇತ್ತಲ್ಲ, ಅದನ್ನು ಅವರು ಪರಿಚಯಿಸಿ ನನ್ನಂಥವರಿಗೆ ಪರಿಚಯಿಸ್ತಾ ಇದ್ರು. ಇದೆಲ್ಲ ಭಾಳ ಮುಖ್ಯವಾದ್ದು. ಕೀರಂ ಯಾವ್ಯಾವ ರೀತಿಯಲ್ಲಿ ಒಬ್ಬ ಮನುಷ್ಯನನ್ನು ಕಟ್ಟಬೇಕು ಅನ್ನೋಂಥದ್ದನ್ನ ಯೋಚನೆ ಮಾಡ್ತಾಯಿದ್ರು. ಒಬ್ಬ ಮನುಷ್ಯ ಹಿಂಗೇನೋ ಕಲ್ಲಿನ ಥರ ಇದ್ದಾನೆ ಅಂತಂದರೆ ಅವನನ್ನು ಹೇಗೆ ಕೆತ್ತಬೇಕು, ಅವನನ್ನು ಒಂದು ಸುಂದರ ಶಿಲ್ಪವನ್ನಾಗಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೀರಂ ಸದಾಕಾಲ ಮಾಡ್ತಾಯಿದ್ರು. ಆವಾಗಲೇ ಆವಾಗಲೇ ಆ ರೀತಿಯಾದಂಥ ಒಂದು ಕಾವೇರಿ ಶಿವರಾತ್ರಿಯ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ನಾವು ತೀರಾ ಇತ್ತೀಚಿನ ವರ್ಷಗಳವರೆಗೂ ಅದನ್ನು ನಡೆಸ್ಕೊಂಡು ಬಂದಿದ್ದು. ಆದರೆ ನಮ್ಮ ಸಂಸ ಇವತ್ತಿಗೂ ಅದನ್ನು ಹಠ ಬಿಡದ ಹಾಗೆ ಪ್ರತಿ ವರ್ಷ ತೀರಂ ಕೀರಂ ಅವರು ತೀರಿ ಹೋದ ಆ ಆಗಸ್ಟ್ ಹತ್ತನೇ ತಾರೀಕಿನ ಸಂದರ್ಭದಲ್ಲಿ ಅವರು ಒಂದು ಕವಿಗೋಷ್ಠಿಯನ್ನು ಇಡೀ ರಾತ್ರಿಯಲ್ಲಿ ಮಾಡ್ತಾರೆ. ಮಸ್ಟ್ ಮತ್ತಷ್ಟೇ ಅಲ್ಲ, ಅದನ್ನು ಪ್ರತಿ ವರ್ಷವೂ ಕೂಡ ಪುಸ್ತಕ ರೂಪದಲ್ಲಿ ದಾಖಲು ಮಾಡ್ತಾರೆ. ಮೊದಲಿಗೆ ಇವ್ರು ಏನು ಮಾಡಿದ್ರು ಅಂದರೆ, ನಮ್ಮ ಪ್ರದೀಪ್ ಮಾಲ್ಗುಡಿ ಇವರೆಲ್ಲ ಸೇರ್ಕೊಂಡು ನಿಜದ ನಾಡೋಜ ಅಂತೇಳಿ ಒಂದು ಪುಸ್ತಕ ತಂದರು. ಕೀರಂಗೆ ಯಾವುದೇ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿರಲಿಲ್ಲ. ಈಗ ಎಲ್ಲರೂ ನಾನು ನಾಡೋಜ ನಾನು ನಾಡೋಜ ಅಂತ ಹಿಡಿದಪ್ಪ ಹೆಸರುಗಳನ್ನ ಹಾಕ್ಕೊಳ್ತಾ ಇದ್ದಾರೆ. ಅಂಥದ್ರೊಳಗಡೆ ನಿಜವಾದ ನಾಡೋಜ ಯಾರು? ನಿಜದ ನಾಡೋಜ ಪಂಪ ಮಾತ್ರ ನಿಜದ ನಾಡೋಜ ಇದ್ದ. ಆ ಪಂಪನಿಗೆ ಸಮಾನವಾಗಿ ಇದ್ದಂಥವ್ರು. ಪಂಪನ ಹಾಗೆ ಕೀರಂ ಬರೀಲಿಲ್ಲ, ಕುಮಾರವ್ಯಾಸನ ಹಾಗೆ ಬರೀಲಿಲ್ಲ. ಆದರೆ ಪಂಪನಿಗಿಂತ, ಕುಮಾರವ್ಯಾಸನಿಗಿಂತ, ಅಡಿಗರಿಗಿಂತ, ಕುವೆಂಪು ಅವರಿಗಿಂತ ಮಿಗಿಲಾದಂಥ ವಿದ್ವತ್ತನ್ನು ಹೊಂದಿದ್ದವರು Ki Ram Nagaraj. ಆ ಆ ರೀತಿಯಾಗಿ ಅವರು ನಿಜದ ನಾಡೋಜ ಆಗಿದ್ದರು. ಅದನ್ನು ಕೂಡ ಒಂದು ಪುಸ್ತಕ ರೂಪದಲ್ಲಿ ಪ್ರದೀಪ್ ಮಾಲ್ಗುಡಿ ಎಡಿಟ್ ಮಾಡಿದ್ದು ಮೊದಲು ಬಂದಂಥ ಪುಸ್ತಕ. ಅದಾದಮೇಲೆ ಪ್ರತಿ ವರ್ಷವೂ ಕೂಡ ನಮ್ಮ ಅನೇಕ ಜನ ತರುಣ ಕವಿಗಳು ಸಂಗ್ರಹ ಮಾಡಿದ್ದು. ಇಲ್ಲಿ ಗುಂಡಿಗೆರೆ ಇವರೆಲ್ಲ ಕೂತಿದ್ದಾರೆ, ನಮ್ಮ ಮಂಜುನಾಥ್, ಮಧುರ ಚನ್ನ ಇವರೆಲ್ಲ, ಧನಂಜಯ ಇವರೆಲ್ಲ ಇದ್ದಾರೆ. ಸೊ ಏನು ಅಂತಂದರೆ, ಜಯಶಂಕರ್ ಹಲ್ಗೂರ್ ಥರದ ಒಬ್ಬ ತರುಣ ಕವಿ, ಆಮೇಲೆ ಶಂಕರ್ ಸಿಹಿಮೊಗೆ, ಸೂರ್ಯಕೀರ್ತಿ ಥರದ ಹುಡುಗರು, ಈ ಹುಡುಗರು ಕವಿಗೋಷ್ಠಿಗಳನ್ನು ರೂಪಿಸಿ ಕೀರಂ ಹೊಸ ಕಾವ್ಯ ಅಂತೇಳಿ ಪ್ರತಿ ವರ್ಷವೂ ಕೂಡ ಇವರೆಲ್ಲರೂ ಸೇರ್ಕೊಂಡು ಕನಿಷ್ಠ ಒಂದು ನೂರು ಜನ ಕವಿಗಳ ಕವಿತೆಗಳನ್ನು ಅದರೊಳಗೆ ಸಂಕಲಿಸಿ ಮುದ್ರಣ ಮಾಡಿ ನಮಗೆಲ್ಲ ಕೊಡ್ತಾ ಇದ್ದಾರೆ. ಸೊ ಈ ಥರ ಕೀರಮ್ಮು ಯಾರ್ಯಾರನ್ನ ಪ್ರಭಾವಿಸಿಲ್ಲ ಅಂತಂದರೆ ಹೇಳೋಕ್ಕಾಗಲ್ಲ. ಈಗ ಸಂಸನ್ ಕೇಳಿದೆ ನಾನು ಒಂದು ದಿವಸ, ಯಾಕ್ರಿ ಕೀರಮ್ ಕಂಡ್ರೆ ನಿಮ್ಗೆ ಇಷ್ಟೊಂದು ಇದು, ಬೇಡ ರೀ ಸಾಕು ಇನ್ನು ಮಾಡೋದು ಅಂತಾರೆ. ಇಲ್ಲ ಸರ್, ನಾನು ಸಾಯೋವರೆಗೂ ಬಿಡಲ್ಲ ಅಂತ ಹೇಳ್ತಾರೆ. ಮಾಡೇ ಮಾಡ್ತಾ ಇದ್ದಾರೆ ಅವರು. ಇದು ಯಾಕೆ ನಾನು ಕೇಳಿದೆ ಸಂಸ, ಕೀರಮ್ಮಿನ ದುಡ್ಡು ಗಿಡ್ಡು ಕೊಟ್ಟಿದ್ರೇನ್ರಿ ನಿಮಗೆ? ದುಡ್ಡು ಕೊಟ್ಟಿರಲ್ಲ ಕೀರಮ್ಮು, ಕೊಡೋದು ಕೊಡ್ತಿರ್ಲಿಲ್ಲ ಅಂತಲ್ಲ, ಬೇಕು ಅಂದವರಿಗೆ ಅವರು ನಮ್ಗೆ ಗೊತ್ತಾಗದಂಗೆ ನಮ್ಮ ಜೋಬಲ್ಲಿ ದುಡ್ಡಿರೋ ಹಾಗೆ ಮಾಡೋರು ಅವರು. ಆದರೆ ಸಂಸನ್ಗೆ ಏನು ಮಾಡಿದ್ರು ಅವರು ಅಂತಂದರೆ, ಅವರ ಪತ್ರಿಕೆಗೆ ಸಂಸ ಅನ್ನುವ ಹೆಸರು ಕೊಟ್ಟಿದ್ದು ಕೀರಂ. ಆ ಕಾರಣಕ್ಕಾಗಿ ನಿಮ್ಮ ಸಂಸನ್ ಬಗ್ಗೆ ಗೊತ್ತಿದೆ, ನೀಗಿಕೊಂಡ ಸಂಸ ಅಂತ ಸಂಸನ್ ಬಗ್ಗೆನೇ ಅವರು ಒಂದು ನಾಟಕವನ್ನು ಬರೀತಾರೆ. ಒಂದು ರೀತಿಯಲ್ಲಿ ಸಂಸ ಮಹಾಕವಿ ನಿಮಗೆ ಗೊತ್ತಿರಬೇಕು, ಯಳಂದೂರು ಅರ ಮೈಸೂರು ಅರಸರ ಕಾಲದಲ್ಲಿದ್ದಂಥ ಮಹತ್ವದ ಕವಿ, ಕನ್ನಡದ ಮಹತ್ವದ ಕವಿ. ಆತಂದು ಕೇವಲ ಆರು ನಾಟಕಗಳು ಮಾತ್ರ ಸಿಕ್ಕಿದವೆ. ಇನ್ನು ಅನೇಕ ನಾಟಕಗಳನ್ನು ಸಂಸನೇ ಅದನ್ನು ನಾಶ ಮಾಡಿರಬಹುದು ಅನ್ನುವ ಒಂದು ಯೋಚನೆ ಇದೆ. ಆತನಿಗೆ ಈ ಮೈಸೂರು ವಿಶ್ವವಿದ್ಯಾಲಯದ ಪಂಡಿತರನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಯಾರೋ ಪಂಡಿತ ಬಂದ ಪಂಡಿತ ಬಂದ ಎಲ್ಲಿ ಪೊಲೀಸ್ನವರು ನನ್ನ ಹಿಡ್ಕೊಟ್ಬಿಡ್ತಾನೆ, ಪೊಲೀಸ್ನವ್ರ ಭಯ, ಬ್ರಿಟಿಷರ ಭಯ, ರಾಜ ಮಹಾರಾಜರ ಭಯ, ಈ ಥರದ ಭಯದಲ್ಲೇ ಬದುಕಿದ್ದಂಥ ಒಬ್ಬ ಕವಿ ಸಂಸ. ಆ ಸಂಸನನ್ನು ಇಟ್ಟುಕೊಂಡೇ ಅವರು ನೀಗಿಕೊಂಡ ಸಂಸ ನಾಟಕವನ್ನು ಬರೀತಾರೆ. ಅದು ಅದಕ್ಕೆ ಕಾರಣ ಯಾರು ಅಂದರೆ ಮತ್ತೆ ನಾವು ಸಿ ಜಿ ಕೆ ಅವ್ರನ್ನ ನೆನಪು ಮಾಡ್ಕೋಬೇಕು. ಸಿ ಜಿ ಕೆ ಬರೆಸ್ತಾರೆ ಅದನ್ನು ಕೀರಂ ಕೈಲಿ. ಕೀರಂ ಏನೂ ಬರೆಯಲ್ಲ ಏನೂ ಬರೆಯಲ್ಲ ಅನ್ನುವ ಕಾಲದೊಳಗಡೆ ಕನಕದಾಸರಿಗೆ ಐದುನೂರನೇ ಜಯಂತಿ ನಡೆಯುವ ಸಂದರ್ಭದಲ್ಲಿ ಅವರು ಇವ್ರೇನು ಮಾಡ್ತಾರೆ, ಸಿ ಜಿ ಕೆ ಕೀರಂ ಕೈಲಿ ಕಾಲಜ್ಞಾನಿ ಕನಕ ನಾಟಕ ಬರೆಸ್ತಾರೆ. ಕಾಲಜ್ಞಾನಿ ಕನಕ ಕನ್ನಡದ ಅಪರೂಪದ ನಾಟಕಗಳಲ್ಲಿ ಒಂದು. ಯಾಕೆ ಅಂತಂದರೆ ಕನಕನ ಕಲ್ಪನೆ ಇದೆಯಲ್ಲ, ಕಲ ಕನಕದಾಸರ ಬಗೆಗಿನ ನಮ್ಮ ಆಲೋಚನಾ ಕ್ರಮ ಇದೆಯಲ್ಲ, ಅದನ್ನು ವಿಭಿನ್ನವಾಗಿ ಕಟ್ಟಿಕೊಟ್ಟಿದ್ದು ಕಿ ರಾ ನಾಗರಾಜ್. ಒಂದು ರೀತಿಯಲ್ಲಿ ಅದರೊಳಗೆ ಬರುವಂಥ ಕೆಲವು ಮಾತುಗಳಿದಾವಲ್ಲ, ಆ ನಾಟಕ ಓದಿದರೆ ನಿಮಗೆ ಗೊತ್ತಾಗುತ್ತೆ. ಏನು ಅಂತಂದರೆ, ಯುದ್ಧದ ಪರಿಕಲ್ಪನೆ, ಯುದ್ಧ ಮನುಷ್ಯನನ್ನು ಎಷ್ಟು ಹಾಳು ಮಾಡುತ್ತೆ ಅನ್ನೋದಿದೆಯಲ್ಲ, ಇವತ್ತಿಗೂ ನಡೆಯುವ ಉಕ್ರೇನ್ನಲ್ಲಿ ನಡೀತಾ ಇರೋ ಯುದ್ಧ ಇರ್ಬೋದು ಅಥವಾ ಪ್ಯಾಲೆಸ್ತೈನ್ ಯುದ್ಧ ಇರ್ಬೋದು, ಇಂಥದ್ದನ್ನೆಲ್ಲ ಗಮನಿಸಿ ಎಷ್ಟು ಜನ ಅಮಾಯಕರು ತಮ್ಮ ಪ್ರಾಣಗಳನ್ನು ಕಳ್ಕೊಳ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿರೋ ರೋಗಿಗಳು, ವಯಸ್ಸಾದ ಮುದುಕರು, ಹೆಂಗಸರು, ಪುಟ್ಟ ಪುಟ್ಟ ಮಕ್ಕಳನ್ನು ಯುದ್ಧಗಳಲ್ಲಿ ಕೊಲ್ಲತಾ ಕೊಲ್ಲಲಾಗ್ತಾ ಇದೆ. ಯುದ್ಧ ನಡೆಯೋದು, ಕೀರಂ ಬರೀತಾರೆ, ಯುದ್ಧ ನಡೆಯೋದು ರಾಜರಾಜರ ನಡುವೆ ಆದರೂ ಕೂಡ ಬಲಿಯಾಗೋರು ಯಾರು? ಮುಗ್ಧ ಜನ. ಈ ಮುಗ್ಧ ಜನ ಬಲಿಯಾಗೋದ್ರಿಂದ ಯುದ್ಧದ ಬಗ್ಗೆ ನನಗೆ ಒಂದು ದೊಡ್ಡ ವಿರೋಧ ಇದೆ ಅಂತ ಕನಕ ಹೇಳ್ತಾನೆ. ಒಂದು ಮಾತು ಬರೀತಾರೆ ಕೀರಂ, ಯುದ್ಧ ಮಾನವ ಲೋಕದ ಮಾಯದ ಗಾಯ.
ಯುದ್ಧ ಮಾನವ ಲೋಕದ ಮಾಯದ, ಇದು ಎಂಥ ಒಂದು ಆಲೋಚನೆ ಅನ್ನುವಂಥದ್ದನ್ನು ನಾವು ಕೀರಂ ಆಗ್ಲೇ ಈ ಮಾತನ್ನು ಹೇಳಿದರು. ಇದಕ್ಕೆ ಕಾರಣ ಆಗಲೇ ಯಾರೋ ಪದ್ಯ ಓದಬೇಕಾದ್ರೆ ಯಾರು ಈ ಉಪಾಸೆ, ತ್ರೇತಾಯುಗದಲ್ಲಿ ರಾಮನ್ನ ರಾಮ ಗುಡಿಸಾಕ್ಬಿಟ್ಟ ರಾವಣನ್ನ, ದ್ವಾಪರ ಯುಗದಲ್ಲಿ ಸ್ವಲ್ಪ ಅವರು ತ್ರೇತಾಯುಗ ಬೇರೆ ದ್ವಾಪರ ಯುಗ ಬೇರೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ, ಇರಲಿ ಪರವಾಗಿಲ್ಲ. ದ್ವಾಪರ ಯುಗದಲ್ಲಿ ಪಾಂಡವರೆಲ್ಲ ಕೌರವರನ್ನ ಗುಡಿಸಾಕ್ಬಿಟ್ಟು ಪರ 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 ಪೌರ ಕಾರ್ಮಿಕರ ಥರ ಗುಡಿಸಾಕ್ಬಿಟ್ರು ಅಂತ ಓದಿದ್ರಲ್ಲ, ಅದು ಯುದ್ಧ ಇದೆಯಲ್ಲ, ನೀವು ಯಾವುದೇ ತಗೊಳ್ಳಿ, ರಾಮಾಯಣ ತಗೊಳ್ಳಿ, ಮಹಾಭಾರತ ತಗೊಳ್ಳಿ, ಇದು ಯುದ್ಧಗಳ ವರ್ಣನೆಯ ಮಹಾಕಾವ್ಯಗಳು. ಮನುಷ್ಯನ ಪ್ರೀತಿಯನ್ನು ತೋರಿಸ್ಬೇಕಾದಂಥದ್ದು, ಮನುಷ್ಯರಲ್ಲಿ ಸಹಬಾಳ್ವೆಯನ್ನು ಸೌಹಾರ್ದತೆಯನ್ನು ಸೃಷ್ಟಿ ಮಾಡಬೇಕಾಗಿರುವ ಈ ರಾಜ ಮಹಾರಾಜರುಗಳಿದ್ರಲ್ಲ, ಪುರಾಣದ ಕಾಲದಿಂದಲೂ ಚರಿತ್ರೆಯ ಕಾಲದಿಂದಲೂ ಮತ್ತು ನಮ್ಮ ಕಾಲದಲ್ಲೂ ಕೂಡ ಈ ರಾಜಕಾರಣಿಗಳು ಇವರೆಲ್ಲ ಮಾಡ್ತಾ ಇರೋದೇನು ಅಂದರೆ, ಮನುಷ್ಯ ಮನುಷ್ಯರ ನಡುವೆ ದ್ವೇಷ ತಂದಿಡೋದ್ರ ಮೂಲಕ ಈ ಯುದ್ಧಗಳನ್ನು ಸೃಷ್ಟಿ ಮಾಡಿ ಸಾಮಾನ್ಯ ಜನ ಸಾಯುವ ಹಾಗೆ ಮಾಡ್ತಾರೆ. ಬಹುಶಃ ಪ್ರಭುತ್ವಕ್ಕೆ ಅಂದರೆ ಆಳುವ ವರ್ಗಕ್ಕೆ, ನಾನು ಬರೀ ಇಂಡಿಯಾ ದೇಶದ ಮಾತ್ರ ಹೇಳ್ತಾ ಇಲ್ಲ, ಇಡೀ ಜಗತ್ತಿನಲ್ಲಿ ಆಳುವ ವರ್ಗಕ್ಕೆ ಪ್ರಜೆಗಳನ್ನು ಕಂಡ್ರೆ ಆಗಲ್ಲ ಅಂತ ಕಾಣುತ್ತೆ. ಪ್ರಜೆಗಳ ಬಗ್ಗೆ ವಿಪರೀತ ಕೋಪ, ನಾನಾ ರೀತಿಯಲ್ಲಿ ಈ ಜನ ಸಾಯ್ತಾ ಇರಬೇಕು, ಭೂಮಿಯ ಮೇಲೆ ಜನರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಇವರು ಸಾಯ್ತಾ ಇರಬೇಕು ಅನ್ನುವಂಥ ಒಂದು ಕಲ್ಪನೆ ಒಳಗಡೆ ಅವರು ಈ ಥರದ ಯುದ್ಧಗಳನ್ನು ಸೃಷ್ಟಿಸ್ತಾರೋ ಏನೋ ಗೊತ್ತಿಲ್ಲ. ಕಾಲಜ್ಞಾನಿ ಕನಕ ಇದೆಯಲ್ಲ, ನಮ್ಮ ಪುಷ್ಪ ಒಂದ್ಸರಿ ಕೀರಮ್ನ ಕೇಳಿ, ಸರ್ ಈ ಹೆಸರು ಯಾಕೆ ಇಟ್ಟಿದ್ದೀರಿ ಕಾಲಜ್ಞಾನಿ ಕನಕ ಅಂತ? ಏನಿದು ಕಾಲಜ್ಞಾನಿ ಅಂದರೆ ನಿಮ್ಗೆ ಗೊತ್ತಿದೆ, ಮುಂದಾಗುವುದನ್ನು ಕಲ್ಪಿಸಿ ಹೇಳೋರನ್ನ ಕಾಲಜ್ಞಾನಿಗಳು ಅಂತ ಕರೀತಾರೆ. ಅವ್ರು ಹೇಳಿದ್ರು, ಕನಕ ತನ್ನ ಕಾಲದ ಜ್ಞಾನಿ, ತನ್ನ ಕಾಲದಲ್ಲಿ ಆತ ದೊಡ್ಡ ಜ್ಞಾನಿ, ಹಾಗಾಗಿ ಅವನು ಕಾಲಜ್ಞಾನಿ. ಮತ್ತು ಆ ನಿಮಗೆ ರಾಮಧಾನ್ಯ ಚರಿತೆಯಂತಹ ಒಂದು ಕಾವ್ಯವನ್ನು ಓದ್ದಾಗ ಗೊತ್ತಾಗ ಅದನ್ನು ಇಡೀ ವಿಜುವಲೈಸ್ ಮಾಡಿದ್ದಾರೆ ಕೀರಂ. ಆ ಕಾಲಜ್ಞಾನಿ ಕನಕ ನಾಟಕದಲ್ಲಿ ರಾಮಧಾನ್ಯ ಚರಿತ್ರೆಯನ್ನು ಭಾಳ ಚೆನ್ನಾಗಿ ವಿಜುವಲೈಸ್ ಮಾಡಿ ಅದು ರಂಗಭೂಮಿಗೆ ಒಗ್ಗುವ ಹಾಗೆ ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ. ಆ್ಯಕ್ಚುಲಿ ಆಗ ಅವರು ನಾಟಕ ಬರಿಬೇಕಾದ್ರೆ ನಾನು ಅವ್ರ ಜೊತೆಲಿ ಹೋಗುವೆ, ಅವರು ಡಿಕ್ಟೇಷನ್ ಕೊಡೋದನ್ನೆಲ್ಲ ಬರ್ಕೊಳ್ತಾ ಇದ್ದೆ ನಾನು, ಬರ್ಕೊಂಡು ಸಿ ಜಿ ಕೆ ಕೊಡೋದು. ಒಂದು ಸರಿ ಏನಾಗೋಗುತ್ತೆ, ಸಿ ಜಿ ಕೆ ಯಾವುದೋ ಒಂದು ದೃಶ್ಯವನ್ನು ಬರೆದು ಕೊಟ್ಟಾಗ, ಸಾರ್ ಇದು ಸರಿ ಇಲ್ಲ ಸರ್, ಸ್ವಲ್ಪ ಬೇರೆ ಥರ ಯೋಚನೆ ಮಾಡಿ ಬರೀರಿ ಅಂತ ಹೇಳ್ತಾರೆ. ಕೀರಮ್ ಏನು ಮಾಡ್ತಾರೆ ಗೊತ್ತಾ, ಹೌದೇನ್ರಿ ಕೊಡ್ರಿ ಇಲ್ಲಿ ಅಂತ ಅಲ್ಲೇ ಅರ್ಧ ಹಾಕ್ಬಿಟ್ಟು ಆ ದೃಶ್ಯವನ್ನು ನಾಲ್ಕು ರೀತಿಯಲ್ಲಿ ಬರೆಯೋರು. ತಗೊಳ್ರಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ಇಟ್ಕೊಳ್ರಿ ಅಂತ ನಾಲ್ಕು ರೀತಿಯಲ್ಲಿ ಬರೆದು ಕೊಟ್ಟಿದ್ರು. ಆ ಥರದ ಒಂದು ಬಹುದೊಡ್ಡ ಪ್ರತಿಭೆ ಕೀರಮ್ ಅವರೊಳಗಿತ್ತು. ಆದರೆ ಅವರಿಗೆ ಬರವಣಿಗೆಯ ಬಗೆಗೆ ಅಷ್ಟು ನಂಬಿಕೆ ಇರಲಿಲ್ಲ. ತಾನು ಬರೆದದ್ದನ್ನು ಅವರು ಮತ್ತಿನ್ಯಾವುದೋ ಕ್ಷಣದಲ್ಲಿ ಅರ್ಧ ಹಾಕ್ಬಿಡೋರು. ಈಗ ನನ್ನ ಪುಸ್ತಕಕ್ಕೊಂದು ಮುನ್ನುಡಿ ಬರೀಬೇಕಾದ್ರೆ ನನ್ನ ಎದುರುಗಡೆ ಬರೀ ಸರಿ ಇಲ್ಲ ಕಣ್ರಿ, ಇದು ಬೇರೆ ಬರೀ ಅಂತಳ್ರಿ ಅಂತ ಅರ್ಧ ಹಾಕ್ಬಿಡೋರು. ಅಂದರೆ ಕಾನ್ಫಿಡೆನ್ಸ್ ಅನ್ನೋದು ಇದೆಯಲ್ಲ, ಅಂದರೆ ವಿಮರ್ಶಕರ ಸಮಸ್ಯೆ ಇದು ಅಂತ ಅನಿಸುತ್ತೆ ನನಗೆ. ವಿಮರ್ಶಕರಿಗೆ ಏನು ಸಮಸ್ಯೆ ಅಂತಂದರೆ, ಅವರು ಇವ್ರ ಪದ್ಯ ಚೆನ್ನಾಗಿಲ್ಲ, ಅವ್ರ ಪದ್ಯ ಚೆನ್ನಾಗಿಲ್ಲ ಅಂತ ಬರೀತಾರೆ ಅಥವಾ ಭಾಷಣ ಮಾಡ್ತಾರೆ, ವಿಚಾರ ಸಂಕಿರಣಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾರೆ. ಇವರೆಲ್ಲ ಇಷ್ಟು ಹೇಳಿದ ಮೇಲೆ ಅವ್ರು ಚೆನ್ನಾಗಿಲ್ಲ, ಇವ್ರು ಚೆನ್ನಾಗಿಲ್ಲ, ಈ ರಾಮೇಗೌಡರು ಸರಿ ಇಲ್ಲ, ಉಪಾಸಿ ಸರಿ ಇಲ್ಲ, ಶ್ರೀನಿವಾಸ ಮೂರ್ತಿ ಸರಿ ಇಲ್ಲ ಅಂತ ಹೇಳಿದ ಮೇಲೆ ನಿಂದ್ಯಪ್ಪ ಹೆಂಗಪ್ಪ ಇರಬೇಕು ಅಂತ ಕೇಳಿದಾಗ ಅವನು ನಂದು ಇವರೆಲ್ಲರಿಗಿಂತ ಚೆನ್ನಾಗಿದೆ ಅನ್ನೋದನ್ನ ತೋರಿಸ್ಬೇಕಲ್ಲ, ಬರೆಯೋಕ್ಕಾಗಲ್ಲ ವಿಮರ್ಶಕರಿಗೆ. ವಿಮರ್ಶಕರಿಗೆ ಯಾವಾಗ ಒಬ್ಬ ಅಡಿಗನಿಗಿಂತ ಒಳ್ಳೆ ಪದ್ಯ ಬರೆಯೋಕ್ಕಾಗಲ್ವೋ, ಕುವೆಂಪುಗಿಂತ ಒಳ್ಳೆ ಪದ್ಯ ಬರೆಯೋಕ್ಕಾಗಲ್ವೋ, ಆಗ ವಿಮರ್ಶಕರು ಅಡಿಗರನ್ನ ಟಾರ್ಗೆಟ್ ಮಾಡ್ಕೊಂಡು ಚೆಚ್ಚಿದಾಗ ಅಥವಾ ಕುವೆಂಪು ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಚೆಚ್ಚಿದಾಗ ಅವ್ರು ಹೇಳ್ತಾರೆ, ನಾನೇರು ಎತ್ತರಕ್ಕೆ ನೀನೇರ ಬಲ್ಲೆಯ ಅಂತ ಎಲ್ಲ. ಇವರು ಕವಿಗಳು ಏನು ಸಾಮಾನ್ಯ ಇಲ್ಲ, ಅದ್ನ ಅವ್ರನ್ನೆಲ್ಲೂ ಒಡೆದು ಬಿಸಾಕ್ಬೇಕೋ, ವಿಮರ್ಶಕರನ್ನ ಒಡೆದು ಬಿಸಾಕಿರ್ತಾರೆ. ಆದರೆ ವಿಮರ್ಶಕರಿಗಿರುವ ಸವಾಲಿದೆಯಲ್ಲ, ಇದು ಬಹಳ ಸೂಕ್ಷ್ಮವಾದದ್ದು. ವಿಮರ್ಶಕ ತನ್ನನ್ನು ತಾನು ಇರಿದು ಕೊಂದುಕೊಂಡು ಇನ್ನೊಬ್ಬನ ಬಗ್ಗೆ ಮಾತಾಡ್ತಾ ಇರಬೇಕಾಗ್ತದೆ. ಅದೊಂದು ಬಹುದೊಡ್ಡ ಜವಾಬ್ದಾರಿಯಾಗಿರುವ ಕಾರಣಕ್ಕಾಗಿ ವಿಮರ್ಶಕರಿಗೆ ಬರವಣಿಗೆಯಲ್ಲಿ ತೊಡಗೋದಿದೆಯಲ್ಲ, ಅದು ಬಹಳ ಕಷ್ಟ. ಹಂಗಂತೇಳಿ ಎಲ್ಲ ವಿಮರ್ಶಕರು ಆಗಿದ್ದಾರೆ ಅಂತಲ್ಲ. ಇವತ್ತು ನಮ್ಮ ಅನೇಕ ಜನ ವಿಮರ್ಶಕರು ಒಳ್ಳೊಳ್ಳೆ ಪದ್ಯ ಬರೀತಾ ಇದ್ದಾರೆ, ಕತೆ ಬರೀತಾ ಇದ್ದಾರೆ. ನಮ್ಮ ನಟರಾಜ್ ಉಳಿಯಾರ್ ಥರದವ್ರನ್ನೇ ತಗೊಳ್ಳಿ, ತುಂಬ ಚೆನ್ನಾಗಿ ಅವರು ಕ್ರಿಯೇಟಿವ್ ಆಗಿ ಮಾಡ್ತೀವಿ. ಇದು ಸಾರ್ವ ಸಾರ್ವಜನಿಕವಾದಂಥ ಮಾತು ಅಂತ ಅರ್ಥ ತಿಳ್ಕೊಬೇಕಾಗಿಲ್ಲ. ಬಟ್ ಕೀರಂ ಯಾಕೆ ಬರೆಯೋದನ್ನ ಕಡಿಮೆ ಮಾಡಿದ್ರು ಅನ್ನೋದಕ್ಕೆ ಏನಾದರೂ ಈ ಥರದ ಕಾರಣಗಳು ಇರಬಹುದಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಹೊರತು ಮತ್ತೇನೂ ಅಲ್ಲ. ಆದರೆ ಅವರು ನೀಗಿಕೊಂಡ ಸಂಸ ಆ ನಾಟಕವನ್ನು ನೋಡ್ಬೇಕು ನೀವು. ಓ ಈಗ ನೋಡೋದಕ್ಕೆ ಅದು ಸಿಗಲ್ಲ. ನಾಗಾಭರಣ ಸಂಸನ್ ಪಾತ್ರ ಮಾಡ್ತಾ ಇದ್ದಿದ್ದು, ಎಷ್ಟು ಚೆನ್ನಾಗಿ ಸಿ ಜಿ ಕೆ ಆ ನಾಟಕವನ್ನು ಕಟ್ಟಿದ್ರು ಅಂತಂದರೆ ಆಶ್ಚರ್ಯ ಆಗುತ್ತೆ ನಮಗೆಲ್ಲ. ಇವಾಗಲೂ ಅದರ ದೃಶ್ಯಗಳು ಹಾಗೆ ಕಣ್ಣಿಗೆ ಕಟ್ಟಿದಾಗೆ ಇದ್ದಾವೆ. ಅಷ್ಟು ಚೆನ್ನಾಗಿ ನೀಗಿಕೊಂಡ ಸಂಸ ನಾಟಕವನ್ನು ಕೀರಂ ಬರೆದಿದ್ರು. ಅವ್ರ ಕೀರಂ ಉದ್ದೇಶ ಏನಿತ್ತು ಅಂತಂದರೆ, ಕನ್ನಡವನ್ನು ಯಾರ್ಯಾರು ಕಟ್ಟೋದಕ್ಕೆ ಬರ್ತಾರೋ ಅವ್ರನ್ನೆಲ್ಲರನ್ನು ಒಳಗೊಂಡು ಅವ್ರಿಗೊಂದು ಶಕ್ತಿ ತುಂಬಬೇಕಾಗಿರೋದು ನನ್ನ ಕೆಲಸ ಅಂತ ಅವರು ಭಾವಿಸಿದ್ರು. ನಮ್ಮನ್ನೆಲ್ಲ ಹಾಗೆ ಕಾಣ್ತಾ ಇದ್ರು ಅವರು. ಆ ಥರದ ಒಂದು ಪರ್ಸನಾಲಿಟಿ Ki Ram Nagaraja ಅವ್ರದ್ದು. ಇದನ್ನು ನಾವು ಹೆಚ್ಚು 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 ನಾವು ಯಾಕೆ ಮತ್ತೆ ಮತ್ತೆ ಕೀರಮ್ನ ಎಡತಾಕ್ತಾ ಇದ್ದೀವಿ? ಕೀರಂ ಬಿಟ್ಟರೆ ನಮ್ಗೆ ಬೇರೆ ಇನ್ಯಾರೂ ಇಲ್ವಾ? ಬೇಕಾದಷ್ಟು ಜನ ನಮ್ಗೆ ಮೇಷ್ಟ್ರುಗಳು, ಗುರುಗಳು ಎಲ್ಲ ಇದ್ದಾರೆ. ಜಿ ಎಸ್ ಎಸ್ ಬಗ್ಗೆ ಮಾತಾಡ್ಬೋದು, ಲಂಕೇಶ್ ಬಗ್ಗೆ ಮಾತಾಡೋದು, ಇವರೆಲ್ಲ ಸಿ ಜಿ ಕೆ ಬಗ್ಗೆ ಮಾ ಇವರೆಲ್ಲ ನಮ್ಗೆ ಗು ನಮ್ಮ ಗುರು ಪರಂಪರೆ. ಆದರೆ ಕೀರಮ್ನೇ ಮತ್ತೆ ಮತ್ತೆ ಯಾಕೆ ಹಿಡಿದು ಹೊರಟಿದ್ದೀವಿ ಅಂತಂದರೆ, ಕೀರಂ ನಮ್ಮಲ್ಲಿ ತುಂಬಿರುವ ಈ ಚೈತನ್ಯ ಇದೆಯಲ್ಲ, ಇದು ಸದಾಕಾಲ ಎಷ್ಟು ಕರಗಿಸಿದ್ರು ಅದು ಕರಗಲ್ಲ. ಅವ್ರ ಬಗ್ಗೆ ಒಂದು ಕೃತಜ್ಞತಾ ಭಾವ ಸದಾಕಾಲವು ನಮ್ಮ ಎದೆಗಳಲ್ಲಿ ಆಳವಾಗಿರುತ್ತದೆ. ಗೋವಿಂದರಾಜು ಕೂಡ ಆ ರೀತಿಯಾದಂಥ ಒಂದು ಕೀರಂ ಅವರಿಂದ ಅರಿವನ್ನು ಪಡ್ಕೊಂಡಂಥ ಸ್ನೇಹಿತ. ಮತ್ತು ಗೋವಿಂದರಾಜ್ ಅವರ ಬರವಣಿಗೆಗಳು, ನೀವು ಇತ್ತೀಚೆಗೆ ಗೋವಿಂದರಾಜ್ ಒಂದು ಪುಸ್ತಕ ಬಂದಿದೆ, ಜನಮನದ ಓದು ಅಂತ. ನೀವು ಎಷ್ಟು ಜನ ಓದಿರೋ ಇಲ್ಲೋ ಗೊತ್ತಿಲ್ಲ. ಸಾಮಾನ್ಯವಾಗಿ ನಾವು ಜನಪದ ಅಂದರೆ ಏನು ತಿಳ್ಕೊಳ್ತೀವಿ, ಯಾವುದೋ ಕಾಲದ್ದು ನೂರು ವರ್ಷದಿಂದ ಐನೂರು ವರ್ಷದಿಂದ ಜನಪದ ಅಂದರೆ ಇವಾಗ ಮಹಾಕಾವ್ಯ, ಒಗಟು, ಕ ಗಾದೆಗಳು, ಶಿಶುಪ್ರಾಸಗಳು ಇಷ್ಟೇ ಜನಪದ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಜನಪದ ಅದಕ್ಕಿಂತ ಮಿಗಿಲಾದದ್ದು. ನಮ್ಮ ಕಾಲದಲ್ಲೂ ಜನಪದ ಹೇಗೆ ವಿಸ್ತರಿಸ್ತಾ ಹೋಗ್ತದೆ ಅನ್ನೋದನ್ನ ಜನಮನದ ಓದು ಪುಸ್ತಕದ ಮೂಲಕ ನಾವು ತಿಳಿಯೋದಕ್ಕೆ ಸಾಧ್ಯ ಇದೆ. ಈಗಲೂ ಯಾರೋ ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಪಾರ್ಕಲ್ಲಿ, ಬರೀ ಹಳ್ಳಿಗಳಲ್ಲಿ ಕಟ್ಟೆ ಮೇಲೆ ಕೂತ್ಕೊಳ್ಳೋದಲ್ಲ, ಪಾರ್ಕಲ್ಲಿ ಇವ್ರು ಬರೆದಿರೋವಂಥ ಪರ್ಸನಾಲಿಟಿಗಳು ಎಲ್ಲಿದ್ದಾವೆ ಅಂತಂದರೆ ನಗರದಲ್ಲಿ ಅವ್ರ ಮನೆ ಸುತ್ತಮುತ್ತನೇ ಆ ಪಾರ್ಕಲ್ಲಿ ವಾಕಿಂಗ್ ಮಾಡ್ಕೊಂಡು ಅವ್ರದೇ ಒಂದು ಲಹರಿ ಒಳಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಅವು ಅಂಥವ್ರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಗ್ರಹಿಸಿ ಜನಮನದ ಓದು ಅಂದರೆ ಜನರ ಮನಸ್ಸಿನ ಓದು ಬೇರೆ ಇದೆ ಅನ್ನುವಂಥದ್ದನ್ನು ಲೋಕಕ್ಕೆ ತೋರಿಸುವ ಪ್ರಯತ್ನವನ್ನು ಗೋವಿಂದರಾಜು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಗೋವಿಂದರಾಜು ಫೋಟೋಗ್ರಫಿಯಲ್ಲಿ, ಚಿತ್ರಕಲೆಯಲ್ಲೂ ಪಳಗಿದವರು. ಫೋಟೋಗ್ರಫಿಯಲ್ಲಿ ಅವರಿಗೆ ಇರಾನಿನ ಇತ್ತೀಚೆಗೆ ಒಂದು ಎರಡು ವರ್ಷದ ಹಿಂದೆ ಇರಾನಿನ ಒಂದು ಪ್ರಶಸ್ತಿ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಶಸ್ತಿ ಕೂಡ ಗೋವಿಂದರಾಜು ಅವರಿಗೆ ಬಂದಿದೆ. ಆ್ಯಕ್ಚುಲಿ ಹೊಡೀರಿ ಚಪ್ಪಾಳೆ ಹೊಡೀರಿ. ನಿಜ ಹೇಳಬೇಕು ಅಂತಂದರೆ ಗೋವಿಂದರಾಜು ಅವ್ರನ್ನ ಅವರು ಮಾಡಿರೋ ಕೆಲಸಕ್ಕೆ ತಕ್ಕ ಹಾಗೆ ಗುರುತಿಸುವಂತಹ ಒಂದು ವರ್ಗ ನಮ್ಮಲ್ಲಿಲ್ಲ. ಗೋವಿಂದರಾಜು ಅವ್ರನ್ನ ಸದಾ ಒಂದು ರೀತಿಯಲ್ಲಿ ಹೊರಗಡೆನೆ ಇಡುವಂಥ ಪ್ರಯತ್ನ ಕೀರಂ ಹೇಗೆ ನಮ್ಮನ್ನೆಲ್ಲ ಒಪ್ಕೊಂಡ್ರೋ, ಗೋವಿಂದರಾಜು ಅವ್ರನ್ನ ಒಪ್ಕೊಂಡ್ರೋ, ಹಾಗೆ ಉಳಿದ ವಿಮರ್ಶಕರಿರ್ಬೋದು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಯವರು ಇರ್ಬೋದು, ಗೋವಿಂದರಾಜು ಅವ್ರನ್ನ ಅಷ್ಟು ಸುಲಭವಾಗಿ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಆ ರೀತಿಯಾಗಿ ಎಷ್ಟೋ ಪ್ರಶಸ್ತಿಗಳಿಂದ ಪುರಸ್ಕಾರಗಳಿಂದ ಗೋವಿಂದರಾಜುಗೆ ವಂಚನೆ ಆಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೀರಂ ಪ್ರಶಸ್ತಿ ಇವರೆಲ್ಲ ನಿರ್ಣಯಿಸಿದಾಗ ನನಗೆ ಯಾಕೆ ಸಂತೋಷ ಆಯಿತು ಅಂತಂದರೆ, ಗೋವಿಂದರಾಜು ಒಬ್ಬ ಸಮರ್ಥ ಲೇಖಕ, ಜನಪದ ವಿದ್ವಾಂಸ, ಕವಿ, ಕತೆಗಾರ, ಈ ಆಮೇಲೆ ಈ ಅನೇಕ ಮಲ್ಟಿ ಟ್ಯಾಲೆಂಟೆಡ್ ಹಲವು ಬಹುಮುಖಿ ಪ್ರತಿಭೆಯನ್ನು ಒಳಗೊಂಡಿರುವಂಥ ವ್ಯಕ್ತಿಗೆ ಕೀರಂ ಹೆಸರಿನಲ್ಲಿ ಈ ಪ್ರಶಸ್ತಿ ಕೊಡೋದು ಭಾಳ ಸಂತೋಷದ ವಿಷಯ. ನನಗೆ ಭಾಳ ಸಂತೋಷ. ಇವತ್ತು ನಮ್ಮ ವೀರೇಂದ್ರ ಕುಮಾರ್ ಸರ್ ಅವರು ಇಲ್ಲಿದ್ದಾರೆ, ಸಾಕಷ್ಟು ಜನ ನಮ್ಮ ಸ್ನೇಹಿತರುಗಳು ಬೈರೇಗೌಡ, ತಿಮ್ಮೇಶು ಇವರೆಲ್ಲರೂ ಇದ್ದೀರಾ. ನೀವೆಲ್ಲ ನಮ್ಮ ಉಷಾಲ ಅಲ್ಲೆಲ್ಲ ಕೂತಿದ್ರು, ಚಂಪಾ ಮೇಡಮ್ ಇದ್ದಾರೆ, ನೀವೆಲ್ಲ ಇರೋದು ಸಂತೋಷ ಆಗಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಗೋವಿಂದರಾಜು ಅವರಿಗೆ ನಾನು ಬಹಳ ಸಂತೋಷದಿಂದ ನಲ್ಲೂರು ಮತ್ತು ಮಲ್ಲಿಕಾರ್ಜುನಪ್ಪನವರು ಕೊಡಮಾಡಲ್ಪಟ್ಟಿರುವ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀನಿ. ಕೊನೆಯದಾಗಿ ಒಂದು ಮಾತೇನು ಅಂದರೆ ನಮ್ಮ ಅದರಂಗಿ ಬಗ್ಗೆ ಹೇಳಬೇಕು. ಅದರಂಗಿ ಎಷ್ಟು ಹಠಗಾರ ಅಂತಂದರೆ, ಇದನ್ನು ಮಾಡಿ ರೇ ಬಿಡ್ರಿ ಸಾಕು ಅಂತಂದ್ರೆ ಬಿಡಲ್ಲ, ಇಲ್ಲ ಸರ್ ಮಾಡಲೇಬೇಕು, ಏನಾದರೂ ನೀವು ಒಬ್ಬರೇ ಹೆಣಗಬೇಕಾಗ್ತದೆ ಕಣ್ರಿ, ನಮ್ಗೆ ಯಾರಿಗೂ ಅಷ್ಟೆಲ್ಲ ಓಡಾಡೋಕ್ಕೆ ಟೈಮ್ ಇಲ್ಲ ಅಂತ ಎಷ್ಟೋ ಸರಿ ಹೇಳಿದ್ದೀನಿ ಅದರಂಗಿಗೆ. ಆದರೆ ಅದರಂಗಿ ಇದನ್ನು ಹಠ ಹಿಡಿದು ಆ ಗುರುವಿನ ಮೇಲಿನ ಪ್ರೀತಿಯ ಕಾರಣಕ್ಕಾಗಿ ಮತ್ತು ಅದೇ ರೀತಿಯಾಗಿ ನಮ್ಮ ಮೇಷ್ಟ್ರು ಯಾರು ಮೊನ್ನೆ ಮಾಡಿದ್ರಲ್ಲ ಗುರುಗಳು ಮ ಜಯ ವಿದ್ಯಾಶಂಕರ್ ನಮ್ಮ ಗುರುಗಳು ಅವರು, ವಿದ್ಯಾಶಂಕರ್ ಅವ್ರ ಬಗ್ಗೆಯೂ ಇದೇ ಥರದ ಒಂದು ಕಾರ್ಯಕ್ರಮವನ್ನು ಅವರು ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಒಂದು ಸಾಂಸ್ಕೃತಿಕ ಚಿಂತನೆಯನ್ನು ವ್ಯಕ್ತಿಗಳಲ್ಲಿರೋದನ್ನು ಗುರುತಿಸ್ತಾ ಅವರನ್ನು ಮುನ್ನಡೆಸೋದಕ್ಕೆ ಬೇಕಾದ ಎಲ್ಲ ತನ್ನ ಸಾಮರ್ಥ್ಯವನ್ನು, ಪ್ರತಿಭೆಯನ್ನು ಅದರಂಗಿ ತುಂಬ್ತಾ ಇರೋದು ನನಗೆ ಸಂತೋಷ ತಂದಿದೆ. ಇವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗ್ತಾ ಇದೆ. ನೀವೆಲ್ಲರೂ ಬಂದಿರೋದು ನನಗೆ ಬಹಳ ಸಂತೋಷ ತಂದಿದೆ. ಎಲ್ರಿಗೂ ನಮಸ್ಕಾರ.